ನಮಸ್ಕಾರ ಸ್ನೇಹಿತರೆ, ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿದ್ದಂಥವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು, ಮತ್ತೆ ಕಾಂಗ್ರೆಸ್ ಸರ್ಕಾರದಿಂದ ಆರನೇ ಹೊಸ ಗ್ಯಾರಂಟಿ ಅಂತ ಅನ್ಬೋದು. ನೀವು ಅನ್ಕೊಳ್ಬೋದು, ಈ ಕೊಡ್ತಾ ಇರ್ತಕ್ಕಂತಹ ಗ್ಯಾರಂಟಿಗಳೇನೇ ಸರಿಯಾಗಿ ಕೊಡ್ತಾ ಇಲ್ಲ, ಇನ್ನು ಆರನೇ ಗ್ಯಾರಂಟಿ ಎಲ್ಲಿಂದ ಕೊಡ್ತಾರೆ ಅಂತ ಕೇಳ್ಬೋದು. ಇಲ್ಲಿ ಕೇಳಿ, ಇದುವರೆಗೂ ಕೂಡ ನಿಮಗೆ ಸಾಕಷ್ಟು ಬದಲಾವಣೆಗಳು ಆಗಿದ್ದಾವೆ. ಹೌದು, ಈ ಅನ್ನಭಾಗ್ಯ ಯೋಜನೆಯಲ್ಲಿ ಮೊದಲನೇದಾಗಿ ನಿಮಗೆ ಐದು ಕೆ ಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇದ್ರು, ಹೌದಲ್ವಾ? ಇನ್ನು ಐದು ಕೆ ಜಿ ಅಕ್ಕಿಯ ಬದಲಾಗಿ ಐದು ಕೆ ಜಿ ಅಕ್ಕಿನೇ ಕೊಡ್ತೇವಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನಿಮಗೆ ಹೇಳಲಾಗಿತ್ತು. ಆದರೆ ಈ ಐದು ಕೆ ಜಿ ಅಕ್ಕಿ ಬದಲಾಗಿ ನಿಮಗೆ ದುಡ್ಡನ್ನು ನೇರವಾಗಿ ಡಿ ಬಿ ಟಿ ಮುಖಾಂತರ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಯಾಕೆ ಅಂದರೆ ಅಕ್ಕಿ ಶಾರ್ಟೇಜ್ ಇಲ್ಲದ ಕಾರಣಕ್ಕಾಗಿ. ಆದರೆ ಈಗ ಮತ್ತೆ ಐದು ಹೊಸ ಹೊಸ ವಸ್ತುಗಳನ್ನು ನಿಮಗೆ ಫ್ರೀಯಾಗಿ ಕಿಟ್ ಮುಖಾಂತರ, ಒಂದು ಪ್ಯಾಕೇಜಿನ ಮುಖಾಂತರ ನಿಮಗೆ ಕೊಡಲು ರಾಜ್ಯ ಸರ್ಕಾರ ಸಿದ್ಧತೆಯನ್ನ ಗೊಳಿಸ್ತಾ ಇದೆ. ಹಾಗಾದ್ರೆ ಬನ್ನಿ, ಏನೇನು ವಸ್ತುಗಳನ್ನ ಕೊಡ್ತಾ ಇದ್ದಾರೆ, ಯಾಕೆ ಬದಲಾವಣೆ ಮಾಡಿದ್ದಾರೆ, ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿ, ಆದಷ್ಟು ಕೊನೆವರೆಗೂ ವಾಚ್ ಮಾಡಿಕೊಂಡು ಈ ಒಂದು ಫ್ರೀಯಾಗಿ ಕಿಟ್ಗಳನ್ನ ಹೇಗೆ ಪಡ್ಕೊಳ್ಳೋದು ತಿಳ್ಕೊಳ್ಳಿ. ಈಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು, ಯಾಕಂದ್ರೆ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. ಈಗ ನೇರವಾಗಿ ಟಾಪಿಕ್ಗೆ ಬರೋದಾದ್ರೆ ವೀಕ್ಷಕರೇ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೆ ಸಾಕು, ನಿಮಗೆ ಟೋಟಲಿ ಈಗ ಸದ್ಯಕ್ಕೆ ಹತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಹೌದು, ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿ ಬರ್ತಾ ಇದ್ರೆ, ಇನ್ನು ರಾಜ್ಯ ಸರ್ಕಾರದಿಂದನೂ ಕೂಡ ಐದು ಕೆ ಜಿ ಅಕ್ಕಿ ಬರ್ತಾ ಇದೆ. ಟೋಟಲಿ ಹತ್ತು ಕೆ ಜಿ ಅಕ್ಕಿಯನ್ನ ನೀವು ಪ್ರತಿ ತಿಂಗಳು ಕುಟುಂಬದಲ್ಲಿ ಒಬ್ಬ ಸದಸ್ಯನಿಗೆ ಹತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಐದು ಜನ ಸದಸ್ಯರಿದ್ದ ಮನೆಗೆ ಐವತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ನಾಲ್ಕು ಜನ ಇದ್ದ ಸದಸ್ಯರಿಗೆ ನಲವತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಈ ರೀತಿ ಮನೆಯಲ್ಲಿ ಒಬ್ಬರಿಗೆ ಹತ್ತು ಕೆ ಜಿ ಅಕ್ಕಿ ಹಾಗೆ ನೀವೆಷ್ಟು ಜನ ಇರ್ತೀರಿ ಕುಟುಂಬದ ಸದಸ್ಯರು, ಅದರ ಆಧಾರದ ಮೇಲೆ ನಿಮ್ಮ ಕ ನಿಮಗೆ ನ್ಯಾಯಬೆಲೆ ಅಂಗಡಿ ಮುಖಾಂತರ ಅಕ್ಕಿ ಸಿಗ್ತಾ ಇರತ್ತೆ. ಆದ್ರೆ ಅದರ ಆ ಒಂದು ಅಕ್ಕಿಯ ಬದಲಾಗಿ ದುಡ್ಡನ್ನ ಕೊಡ್ತಾ ಇದ್ರು. ಯಾಕೆ? ಅಕ್ಕಿ ಶಾರ್ಟೇಜ್ ಇರದ ಕಾರಣಕ್ಕಾಗಿ. ನೂರ ಎಪ್ಪತ್ತು ರೂಪಾಯಿ ಅಂತೆ ಒಬ್ಬ ವ್ಯಕ್ತಿಗಳಿಗೆ. ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರಿರ್ತೀರಿ ಅದರ ಆಧಾರದ ಮೇಲೆ ಪ್ರತಿ ತಿಂಗಳು ಕೂಡ ಅನ್ನಭಾಗ್ಯ ಯೋಜನೆ ಹಣ ಅಂತ ಹೇಳ್ಬಿಟ್ಟು ದುಡ್ಡು ಕ್ರೆಡಿಟ್ ಆಗ್ತಾ ಇತ್ತು ಬ್ಯಾಂಕ್ ಅಕೌಂಟ್ಗಳಿಗೆ. ಈಗ ಹೇಗೆ ಗೃಹಲಕ್ಷ್ಮಿ ಹಣ ಜಮಾ ಆಗ್ತಾ ಇತ್ತು, ಹಾಗೆ ಅದು ಅನ್ನಭಾಗ್ಯ ಹಣ ಜಮಾ ಆಗ್ತಾ ಇತ್ತು. ಇದು ನಿಮಗೆ ಗೊತ್ತಿರತಕ್ಕಂತಹ ವಿಷಯ. ಈಗ ಅದಾದ್ಮೇಲೆ ಮತ್ತೆ ನಾವು ವಸ್ತುಗಳನ್ನ ಕೊಡ್ತೇವೆ. ಈ ಒಂದು ಆ ಹಣವನ್ನ ಬೇಡ, ಇನ್ಮೇಲಿಂದ ನಾವು ಅಕ್ಕಿ ಅಕ್ಕಿಯ ಬದಲಾಗಿ ಹಣದ ಬದಲಾಗಿ ವಸ್ತುಗಳನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಕೆ ಎಚ್ ಮುನಿಯಪ್ಪನವರು ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಅದರಲ್ಲಿ ಏನೇನು ಕೊಡ್ತೇವೆ ಅಂತ ಹೇಳಿದ್ರಂದ್ರೆ, ಒಂದು ಗಾಣದ ಎಣ್ಣೆ ಪಾಕೆಟು ಒಂದು ಕೆ ಜಿದು, ನೆಕ್ಸ್ಟು ತೊಗರಿ ಬೇಳೆ, ಅದೇ ರೀತಿಯಾಗಿ ಕಡಲಿ ಬೇಳೆ, ಒಂದು ಉಪ್ಪು, ಅದೇ ರೀತಿಯಾಗಿ ಸಕ್ಕರೆ ಒಂದು ಕೆ ಜಿ. ಟೋಟಲಿ ಐದು ಕೆ ಜಿ ಪ್ಯಾಕೆಟ್ ಆಗಿ ತಲಾ ಒಂದೊಂದು ಕೆ ಜಿ ಬೇರೆ ಬೇರೆ ಐಟಮ್ಗಳನ್ನು ಒಂದೇ ಪ್ಯಾಕೇಜ್ ಮುಖಾಂತರ ನಿಮಗೆ ಕೊಡಲು ರೆಡಿ ಮಾಡ್ಕೊಂಡಿದ್ರು. ಅದನ್ನು ಎಲ್ಲ ಈಗ ಕೇಂದ್ರ ಸರ್ಕಾರದ ಸಚಿವರ ಹತ್ರನೂ ಕೂಡ ಮಾತನಾಡಿದ್ರು, ಶಿವರಾಜ್ ಸಿಂಗ್ ಚೌಹಾಣ್ ಹತ್ರನೂ ಕೂಡ. ಆದರೆ ಕೊನೆಯದಾಗಿ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಒಂದು ಸಚಿವ ಸಂಪುಟ ಸಭೆಯನ್ನ ನಡೆಸ್ತಾರೆ. ಆ ಸಭೆಯಲ್ಲಿ ನಿರ್ಧಾರವನ್ನ ಕೈ ಚೆಲ್ಲಿ ಬಿಡ್ತಾರೆ. ಯಾಕಂದ್ರೆ ಈಗ ಉಪ್ಪು ಕೂಡ ರೆಡಿ ಆಗಿತ್ತು, ರಾಜಸ್ಥಾನದಿಂದ ಉಪ್ಪನ್ನ ಟೆಂಡರ್ ಮುಖಾಂತರ ತರಿಸ್ಲಿಕ್ಕೆ ರೆಡಿ ಮಾಡ್ಕೊಂಡಿದ್ರು. ಇದೆಲ್ಲ ಬಿಟ್ಟು ಕೊನೆಯದಾಗಿ ಸಚಿವ ಸಂಪುಟ ಸಭೆಯಲ್ಲಿ ಈ ನಿರ್ಧಾರವನ್ನ ಕೈ ಚೆಲ್ಲಲಾಗ್ತದೆ. ತದನಂತರ ಮತ್ತೆ ಹಣವನ್ನ, ದುಡ್ಡನ್ನ ನಿಮ್ಮ ಖಾತೆಗಳಿಗೆ ಜಮಾ ಮಾಡೋದು ಸತತವಾಗಿ ಮುನ್ನಡೆಯುತ್ತೆ. ಕೊನೆಯ ಪಕ್ಷ ಮತ್ತೆ ಕೆ ಎಚ್ ಮುನಿಯಪ್ಪನವರು ಶಿವರಾಜ್ ಸಿಂಗ್ ಚೌಹಾಣ್ ಹತ್ರ ಮಾತನಾಡಿಕೊಂಡು ಅಕ್ಕಿಯನ್ನ ಕೇಂದ್ರ ಸರ್ಕಾರದಿಂದ ತರಿಸ್ಕೊಂಡು ಈಗ ನಿಮಗೆ ಅಕ್ಕಿಯನ್ನ ಕೊಡಲಿಕ್ಕೆ ಈಗ ಪ್ರತಿ ನ್ಯಾಯಬೆಲೆ ಅಂಗಡಿಯಲ್ಲಿ ನಿಮಗೆ ಅಕ್ಕಿ ಸಿಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಎರಡು ವರ್ಷಗಳ ಕಾಲ ಅಕ್ಕಿಯನ್ನ ನಮಗೆ ಸರಬರಾಜು ಮಾಡ್ಬೇಕಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಜೊತೆಗೆ ಮಾತುಕತೆ ಮಾಡಿಕೊಂಡು ರೆಡಿ ಆಗಿ ಈಗ ಅಕ್ಕಿಯನ್ನ ಕೊಡ್ಲಿಕ್ಕೆ ಸಿದ್ಧ ಆಗಿ ಸಿದ್ಧ ಈಗ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಮತ್ತೆ ಅದನ್ನ ನಿರ್ಧಾರವನ್ನ ಚೇಂಜ್ ಮಾಡ್ತಕ್ಕಂತಹ ಎಲ್ಲ ಸಾಧ್ಯತೆಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ನಿಮಗೆ ತಲಾ ಐದು ವಸ್ತುಗಳನ್ನ ನಿಮಗೆ ಪ್ಯಾಕೇಜ್ ಮುಖಾಂತರ ಒಂದು ಕಿಟ್ನ ಮುಖಾಂತರ ಕೊಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ ಅಂತ ಹೇಳ್ಬೋದು. ಆ ಒಂದು ಕಿಟ್ನಲ್ಲಿ ಗಾಣದ ಎಣ್ಣೆ, ನಿಮಗೆ ಮೊದಲು ಗಾನ ಗಾಣದ ಎಣ್ಣೆ ಮೊದಲು ಕೂಡ ಕೊಡ್ತಾ ಇದ್ರು, ತಾಳೆ ಎಣ್ಣೆ ಅಂತ ಹೇಳ್ಬಿಟ್ಟು ಅದೇ ಒಂದು ಎಣ್ಣೆಯನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗ ಒಂದು ಕೆ ಜಿ ಉಪ್ಪನ್ನ, ಅದೇ ರೀತಿಯಾಗಿ ಒಂದು ಕೆ ಜಿ ಸಕ್ಕರೆಯನ್ನ, ಅದೇ ರೀತಿಯಾಗಿ ಒಂದು ಕಡಲೆಬೇಳೆ, ಒಂದು ಒಂದೊಂದು ಕಡೆ ರಾಗಿ ತಿಂತಾ ಇದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ರಾಗಿ ಯೂಸ್ ಮಾಡ್ತಾ ಇದ್ರೆ ರಾಗಿಯನ್ನ, ಒಂದೊಂದು ಕಡೆ ತೊಗರಿ ಬೇಳೆಯನ್ನ, ಈ ರೀತಿ ಒಂದು ಐದು ಕೆ ಜಿಯ ಪ್ಯಾಕೇಜ್ ಆಗಿ ಇಂದಿರಾ ಕಿಟ್ಟನ್ನ ನಿಮಗೆ ನ್ಯಾಯಬೆಲೆ ಅಂಗಡಿ ಮುಖಾಂತರ ಸರಬರಾಜು ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ ಅಂತ ಹೇಳ್ಬೋದು. ಹೌದು, ಇದೇ ತಿಂಗಳು ಹಿಡ್ಕೊಂಡು ನಿಮಗೆ ನ್ಯಾಯಬೆಲೆ ಅಂಗಡಿ ಹಿಡ್ಕೊಂಡು ನ್ಯಾಯಬೆಲೆ ಅಂಗಡಿಯಲ್ಲಿ ಈ ಒಂದು ವಸ್ತುಗಳು ಸಿಗಲಿದೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿತ್ತು ವೀಕ್ಷಕರ, ತಿಳಿಸಿದ್ದೀನಿ. ಇನ್ನು ಇದ್ರ ಬಗ್ಗೆ ಏನೇ ಕ್ವಶನ್ಸ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡ್ಬೋದು. ನಾನು ನಿಮಗೆ ಸಪ್ರೇಟಾಗಿ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟು ನಿಮಗೆ ಕೊಡಬೇಕಾಗಿದ್ದು ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ವೀಕ್ಷಕರು ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.